ಹೋಗುತ್ನ್ಯಾಗ ಲತ್ತಿನ ತಿತ್ತಿ ಹಂಗಲ್ಲ. ಮತ್ತ ನಾವೆಲ್ರ ನಿಂದ ಎಲ್ರ ಕಲ್ಲ ಕಮಲ್ಲ ಕದಗದ ನಂದ ಹಂಗಲ್ಲ.
ಹಾ ಹಾ.
ಏಕ ಮಾರ್ದೋತು ಕೂಡ ಬಾಕಿ ಇಟ್ಟಪ್ಪ ಇಲ್ಲ. ಹೇಳೋ ಅವರ ತಾಯಿ ತಂದೆ ಆ ಜನ ಹೆಸರ ಮೋತ್ಯನ ಮೊಮ್ಮಗನ ಹೆಸರ
ತಂದೆ ಹೆಸರ ಹೆಸರ ಗೇಯಗ ಗೇಯಗ ಗೇಯ
ದೇವ್ರ ದೇವರಂತ ದೆವ್ವ
ಪಡದತೇನೋ
ದೇವರ ದೇವರಂತ ದೆವ್ವ ಬಡದ ತೇನು ದೆವ್ವ ಹಿಡದ.
ಹಿಡದತೇನೋ.
ಇದು ಡಪ್ಪ ಬಾರಿಸು ಗತ್ತ, ಇವನು ಗತ್ತ ಟ್ಯಾಂಕ ಟ್ಯಾಂಕಣಕ ಟ್ಯಾಂಕ ಟ್ಯಾಂಕಣಕ ಹಚ್ಚ ನೋಡ ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ.
ಹಾ, ಇದು ಗತ್ತ, ಇವನ್ ಗತ್ತ ಬ್ಯಾರೆ. ಹಾ ಹಾ
ಕುಡು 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 ಅಲ್ಲೋ ನಿನ್ನ ಎಲ್ಲವನು ಕುಡು ನನ್ನ ಕಂಪನಿ.
ಹಾ
ಎಟ್ಟು ಮಾತಾಡ್ಲತ್ತಿದಿ ನಿನ್ನೆ ಹುಟ್ಟಿದ ಕಣ್ಣು ತೆರೆದದಿ.
ಬಾಳ ಬಾಳ ಮಾತಾಡ್ಯಾನ.
ಇವ ಡಪ್ಪ ಬಾರಿಸಿದ್ರ ಮಸಬಿನಾಳ ವಿದ್ಯಾನ ಮದ್ದಿನ ರಾತ್ರಿಯಾಗ ಬುಟ್ಟಿ ಬಡ್ಡ್ಯಾಗ ಕೋಳಿ ಡಬ್ಬ ಹಾಕಿದಂಗ ಆಗಿರ್ಬೇಕತ್ತ.
ಹಾ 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 ಹೇಳತ್ತಾನ, ಕೋಳಿ ಡಬ್ಬ ಹಾಕಿದಂಗ ಆಗ್ಬೇಕತ್ತ.
ಅಂದ್ರ ಕೋಳಿ ಕಮ್ಮಿ ಹುಂಜ ದೊಡ್ಡದ ಇವನು ಲೆಕ್ಕಲಿ.
ಹೌದು ಹೌದು,
ಹುಂಜ ದೊಡ್ಡದಿತ್ತಂದ್ರ ಕೋಳಿ ಬೇನ ಹತ್ತಬಾರ್ದಲ್ರಿ.
ಇಲ್ಲ ಹತ್ತಬಾರ್ದಲ್ಲ.
ತಿಪ್ಪಿ ಅಂದ್ರು ಕಬ್ರಿ ಇರಂಗಿಲ್ರಿ ಇದು ಕಣದಾಳ ಹುಂಜಿಗೆ. ಹೇಸ್ಕ್ಯಾಗ ಬಿದ್ದ ತಿಪ್ಪ್ಯಾಗ ಅಂದ್ರು ವಾದ್ಯಾಡಿ ಬರ್ತೈತಿ ನೋಡದ್ರ ಸಂಗಟ ಹೋಗಿ.
ಹಾ,
ಏ ಕಣದಾಳ ಹುಂಜ
ಇದು ಬಂದು ಡಬ್ಬ ಹಾಕ್ತಾರ ಇದನ್ನು.
ಇದನ್ನ ಡಬ್ ಹಾಕೋದಿಲ್ಲಪ್ಪ, ಇದೊಂದು ದಗದ ಮಾಡ್ತಾರ.
ಏನ್ ಮಾಡ್ತಾರೋ?
ಇದನ್ನ ಹೆಂಗ ಮಾಡ್ತಾರ್ರಿ?
ಇನ್ನ ಕೋಳಿ ಡಬ್ ಹಾಕಿದ್ರ ನಾಲ್ಕು ಮರೀರೆ ಕುಡ್ತದ.
ಹಾ
ಹಾ ರೀ.
ಈ ಹುಂಜ ನಮ್ಮ ದುರ್ಗೋಗ ತಿನ್ನಂಗಾತ ತಿಳ್ಕೊನಿ.
ಹಾ
ಊರ್ ಮಧ್ಯಾಹ್ನದಾಗ ಹಿಡಿದು ಹಲಾಲ ಮಾಡ್ತಾರ ಇದನ್ನ ಕಣದಾಳ ಹುಂಜ ಇಡ್ತಾರತಿ ಏನ್ ಇದನ್ನ?
ಕಣದಾಳ ಹುಂಜಾರಿ.
ಇಲ್ಲ ಇಲ್ಲ.
ಆ ದುರ್ಗೋನ್ ಮುಂದ ಆ ಹುಂಜಿನ ಹಲಾಲ, ಇನ್ನು ಮಸಬಿನಾಳ ದುರ್ಗೋನ್ ಮುಂದ ಕಣದಾಳ ಹುಂಜಿಂದ ಏಕ ಮಾರ ಆಟ್ರ ತುಕ್ಕಡನ ದೋ ಮಾಡಂಗಿಲ್ಲ, ಆಟ್ರ ಮಾಡೋದು ಅದರಿಂದ.
ಹಾ, ಹಾಕಿ ಬಿಡೋಣ. ಹಾ ಹಾ ಹಾ
ಯಾಕಂದ್ರ ಲಕ್ಷ್ಮಣ ಭಾಳ ಭಾಳ ಹೇಳ್ಕೊತ ಬಂದಿ.
ನಡ್ದಾಯ್ತಿ.
ಚಪ್ಪಲಕ್ಕ ಕಿಮ್ಮತ್ತು ಕೊಡ್ತಾರ ಖರೆ, ಶರೀರಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ.
ಹಾ,
ಶರೀರ ಅಂದ್ರ ಕಮ್ಮಿ ಅದ, ಶರೀರಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ ಅಂತ ಹೇಳಿದಿ.
ಹೌದು ಹೌದು, ಹೇಳ್ಯಾನ್ಲ.
ಕಾಲಾಗಿನ ಪಾದರಕ್ಷೆ ಕಿಮ್ಮತ್ತು ಕೊಡ್ತಾರ ಖರೆ, ನಿನ್ನ ಶರೀರಕ್ಕೆ ಕಿಮ್ಮತ್ತು ಕೊಡಂಗಿಲ್ಲ ಅಂದಿ.
ಹಾ, ಹೌದು.
ನಿನಗೊಂದು ಮಾತು ಹೇಳ್ತೀನಿ ಕೇಳು, ಪಾದರಕ್ಷೆ ತಳದಾಗ ತಯಾರು ಮಾಡ್ಲಕ್ ಹೇಳಿದವರು ನಾವ.
ಹೆಂಗ?
ನಿನಗೇನು ತಳದಾಗಿದ್ರ ತಳರೇ ಗೊತ್ತಿತ್ತೇನು?
ಇಲ್ಲ ಇಲ್ಲ.
ಒಂದೊಂದು ಟೈಮ್ದೊಳಗ ದಿಕ್ಕು ಗೇಡಿಯಾಗಿ ಕೂತಿದ್ದಿ ಮನ್ಯಾಗ ಬಂದ.
ಹಾ, ಹೆಂಗ?
ಹೆಂಗ್ರಿ ಪಾದರಕ್ಷೆ ದೊಡ್ಡದತ್ ಹೇಳ್ದಿ.
ಹಾ
ಒಂದಾನೊಂದು ಟೈಮ್ದೊಳಗ ಹರಳೈನವ್ರ ಕಲ್ಯಾಣದೊಳಗ ಹಾದು ನಡೆಯುವಂತ ಹಾದ್ಯಾಗ ಬಸವಣ್ಣಪ್ಪ ಇದರಿಗೆ ಬಂದ.
ಹಾ ಏನತ್ತಾರು?
ಶರಣ್ ಯಾವ ಬಸವಣ್ಣಪ್ಪ ನೋಡಿ ಹರಳೈನವರು ಶರಣ್ ರೀ ಅಪ್ಪ ಅಂದ್ರು.
ಏನತ್ತಾರ? ಹಾ ಹೌದು.
ಅವಾಗ ಹೊಳೆ ಬಸವಣ್ಣಪ್ಪ ಒಂದು ಮಾತು ಹೇಳ್ದ, ಶರಣು ಶರಣಾರ್ಥಿ ಹರಳಯ್ಯ ಶರಣು ಶರಣಾರ್ಥಿ.
ಏನಂತ ಅಂದ್ರೆ ಎರಡು ನಮಸ್ಕಾರ.
ಇವ ಒಂದು ನಮಸ್ಕಾರ ಮಾಡ್ದ, ಹೊಳೆ ಎರಡು ನಮಸ್ಕಾರ ಮಾಡ್ದ.
ಚಿಂತೆ ಆಯ್ತ.
ಈ ಕಣದಾಳ ಹರಳಯ್ಯ ಹಾದಿ ಸಮಸ್ಲಿಲ್ರಿ.
ಏನ್ ಮಾಡಿದೆ?
ಮನ್ಯಾಗ ಬಂದ ಕೌಂದಿ ಹೊಚ್ಕೊಂಡು ಮನ್ಕೊಂಡಿತ್ತಿದ್ ಕಲ್ಯಾಣದೊಳಗ.
ಹೌದು, ಚಿಂತೆ ಆತು.
ಕಲ್ಯಾಣಮ್ಮ ಕೇಳ್ತಾಳ, ಏನ್ರಿ ದಿನನಿತ್ಯ ನಕ್ಕೋತ ಕೆಲ್ಕೋತಿರ ಅವ್ರ ಮನ್ಯಾಗ, ಹಿಂದೇನಾಗ್ಯದ ಕೌಂದಿ ಹೊಚ್ಕೊಂಡು ಮನ್ಕೊಲಾಕ?
ಏನಂತ ಕೇಳ್ತಾಳ? ಹಾ ಹಾ ಹಾ. ಏನಾಗೈತಿ?
ಅವಾಗಿದ್ದ ಪರಿಸ್ಥಿತಿ ಹೇಳಿದಿವ.
ಹಾ ಹಾ
ನಾನು ಶರಣ್ರಿಯಪ್ಪ ಅಂದನಿ, ಅವ ನನಗ ಶರಣು ಶರಣಾರ್ಥಿ ಹರಳಯ್ಯ ಅಂದಾನ.
ಹಾ. ಎರಡು ನಮಸ್ಕಾರ.
ಹೆಂಗ ಮಾಡಿ ಮುಟ್ಟಿಸ್ರಿ ಇದನ್ನಂದ.
ಹಾ ಹಾ.
ಅವಾಗ ಹೇಳ್ತಾಳೆ, ಹುಚ್ಚ ಪ್ಯಾಲಿ ಮೊದಲ ಕೌಂದಿ ತೆಗಿ, ನನ್ನ ಮಾತು ಕೇಳ.
ಏನತ್ತ? ಕೌದಿ ತೆಗಿಯೋದನ್ನ. ಹಾ.
ಏನಂತ ಹೇಳಿ, ನಿನ್ನ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡ, ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡಿ ಕೊಡ್ತಾನೆ.
ಹೆಂಗ ಮಾಡು. ಹಾ.
ಇವೆರಡು ಹೋದ ನಿನ್ನ ಬಸವಣ್ಣಪ್ಪಗ ಮೆಟ್ಕೊಲ ಕೂಡ ನಿನಗ ಮಾಡಿದ ನಮಸ್ಕಾರ ಹೊಳ್ಳಿ ಮುಟ್ಟುತ್ತಾವತ್ ಹೇಳಿ ಹಾದಿ ತೋರಿಸಿ ಮೆಟ್ಟಿಗೆ ಯಾವಾಗ ಹಚ್ಚಿ ಬಿಟ್ಟಿವ್ ನೋಡಿ, ಜಾಡಿಸ್ಕೊಂಡು ಎದ್ದು ನೋಡ್ರಿ ಕೌಂದಿಯಾಗಿಂದ ಇವ
ಹಾ. ಅವಾಗ ಆಯ್ತ. ಇವ
ದೊಡ್ಡವಿದ್ಯಲ್ಲ ಮಾಡ್ಬೇಕಾಗಿತ್ತು ಒಬ್ಬನ.
ಎದಾನ್ ದೊಡ್ಡ ಹಂಗ ಮಾಳ ಬರಂಗಿಲ್ಲ.
ಇದು ಪಾದರಕ್ಷೆ ದಗದಾತು.
ಹಾ ಹಾ.
ಪಾದರಕ್ಷೆ ಎದರಿಂದ ಆತು?
ಹಾ.
ಚರ್ಮದಿಂದ ಆತು.
ಹೌದು.
ಶರೀರ ಅಂದ್ರೂ ಒಂದು ಚರ್ಮ, ಪಾದರಕ್ಷೆನೂ ಒಂದು ಚರ್ಮ.
ಹಾ. ಎಲ್ಲ ಚರ್ಮದಿಂದ.
ಇದು ಯಾವಾರ.
ಹಾ.
ಇನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳಿದಿ.
ಹೇಳ್ಯಾನ.
ಶರೀರಕ್ಕೆ ಕಿಮ್ಮತ್ತಿಲ್ಲ ಅತಿ ಖರೆ, ಪುರಾಣ ಲೇಖಿ ಕೊಡ್ತಾನೆ ಕೇಳಿ ನಿನಗ.
ಹೆಂಗ?
ಹಂಗ ಬಾಯಿ ತುಂಡಿ ಬೇಡ, ಎಲ್ಲಿ ಕಿಮ್ಮತ್ತೈತೆ ಅನ್ನೋದ.
ಹಾ ಹಾ. ಹಾ.
ಯಾವ ಗುರು ದ್ರೋಣಾಚಾರ್ಯ ಮಗ ಅಶ್ವತ್ಥಾಮ ಇದ್ದ.
ಹಾ.
ಕೌರವರಿಗೆ ಮತ್ತು ಪಾಂಡವರಿಗೆ ಕುರುಕ್ಷೇತ್ರ ಯುದ್ಧ ನಡೆಯುವಂತ ಟೈಮ್ದೊಳಗ ಅಲ್ಲಿ ಒಂದು ಅಗದಾಗ್ಯದ ರೀ.
ಏನ್ ಮಾಡಿದ? ಏನ್ ಹೇಳ್ತಾರ?
ಇವ ಗುರು ದ್ರೋಣಾಚಾರ್ಯ ಹಠ ತೊಟ್ಟಿದ್ದ, ಪಾಂಡವರ ವಂಶ ನಟ್ಟವಂಶ ಮಾಡ್ಬೇಕಂತ ಹೇಳಿ ಮಾಡೇ ಬರ್ತಾನಂತ ಹೇಳಿ ಶಪಥ ಕೊಟ್ಟು ಬಂದಿದ್ದ.
ಹಾ ಹಾ. ಮಾಡಿ ಬರ್ತಾನ. ಅವಾಗ ಏನ್ ಹೇಳ್ತಾನ ಕೃಷ್ಣ?
ಅಲ್ಲಿ ಒಂದು ಅಗದಾಗೈತ್ರಿ. ಯಾವ ಕೃಷ್ಣ ಪರಮಾತ್ಮ ಧರ್ಮರಾಜ ಒಂದು ಮಾತು ಹೇಳ್ದ, ಏ ಧರ್ಮ, ಜರ್ ಕರ್ತ, ನಾ ಹೇಳಿದಂಗ ನೀವೊಂದು ಮಾತು ಕೇಳಲಿಕ್ಕಂದ್ರ ಗುರು ದ್ರೋಣಾಚಾರ್ಯ ಕೆಟ್ಟದಾನ, ನಿಮ್ಮನ್ನ ಅಟ್ಟುನೆಲ್ಲ ಹೊಡೆದು ಬರ್ತನಂತೇಳಿ ಶಪಥ ತೊಟ್ಟಾನ,
ಏನ್ ಹೇಳ್ತಾನು? ಹಾ. ಹಾ. ಇರ್ಲಿಲ್ಲ ಅಂದ್ರ ಹಾ. ನಿಮ್ಮ ವಂಶ ಎಲ್ಲ ನಿರ್ವಂಶ ಮಾಡ್ತಾನ.
ಮಾಡ್ತಾನಂದಾನು.
ಹಾ.
ಅದಕ್ಕೆ ನಾ ಬರೇ ಒಂದು ಮಾತು ಹೇಳ್ತಾನ, ಹಂಗ ಅಂದಂಗ ನುಡಿ ನಿನ್ನ ಮಾತು ಎಲ್ಲ ಜಗದಾಗ ಖರೆ ತಿಳಿತಾರಂದ, ಬಚಾವ್ ಆಗ್ತೀರಿ ಅಂದಾಗ ಏನು ಹೇಳ್ತಿ ಹೇಳ ಕೃಷ್ಣ ಅಂದಾಗ ಕೃಷ್ಣ ಹೇಳ್ತಾನ ಧರ್ಮರಾಜಾಗ, ಯಾವ ಗುರು ದ್ರೋಣಾಚಾರ್ಯ ಮಗನ ಹೆಸರೇನ?
ನೀವೆಲ್ಲ ಬಚಾವಾಗ್ತೀರಿ. ಹಾ ಹಾ. ಏನ್ ಹೇಳ್ತಾನ? ಹಾ ಹಾ. ದಶವತಾಮ.
ಅಶ್ವತ್ಥಾಮ.
ಹಾ ಹಾ.
ಅದಕ್ಕೆ ಹೇಳ್ತಾನ, ಅಶ್ವತ್ಥಾಮ ಹತೋ ಹತೆ ನರವ ಕುಂಜವ.
ಹಾ. ಅಶ್ವತ್ಥಾಮ ಸತ್ತಾನ ಅಂತ ಹೇಳಿ ಕೂಗ.
ಇಷ್ಟು ಕೂಗಿ ಬಿಡುವ.
ಹಾ ಹಾ.
ಅಶ್ವತ್ಥಾಮ ಹತೋ ಹತೆ ಅನ್ನೋ ನಾ ಶಂಕ ಹೊಡೆದು ಬಿಡ್ತನು, ಉಳುಕಿದ ಮುಂದಿಂದ ಕೇಳಿಸೋದು ಬೇಡ, ಅಟ್ಟ ಹತ್ತೋ ಹತ್ತಿ ಅಟ್ಟ ಕೇಳಿಸ್ಲಿ ಅಂದ.
ಮುಂದ ಹೌದು ಹೌದು.
ಅಶ್ವತ್ಥಾಮ ಹತೋ ಹತ್ಯೆ ಅಂದ.
ಹಾ.
ಕೃಷ್ಣ ಕೂತ್ಕೊಂಡ ಶಂಕ ಹೊಡೆದು ಬಿಟ್ಟ.
ಶಂಕ ಊದಿದ ನರೋಬ ಕುಂಜರ.
ನರವ ಕುಂಜವ ಅನ್ನೋದು ಅವನ ಕಿವಿಗೆ ಬೀಳಿಲ್ಲ, ದ್ರೋಣಾಚಾರ್ಯ ಕಿವಿಗೆ.
ಹಾ, ಅವಾಗ ಏನಂತ?
ನರವ ಕುಂಜವ ಅಂದ್ರೆ ಏನು?
ಹಾ.
ನರ ಪ್ರಾಣಿ ಒಳಗ ಆನಿ ಸತ್ತಿತ್ತಲ್ಲಿ ಒಂದು ಅಶ್ವತ್ಥಾಮ ಅನ್ನುವಂಥದ್ದು.
ಆನೆ ಸತ್ತತಿ ಅಂತ ಕೂಗ್ಯಾನತ್ತ.
ಮುಂದಿಂದ ಕೇಳಿಸ್ಲಿಲ್ಲ, ಬರೀ ಮಗನ ಹೆಸರು ಅಟ್ಟ ಕೇಳಿಸ್ತು.
ಹಾ. ಅವಾಗ ಏನ್ ಮಾಡ್ತಾನ ದ್ರೋಣಾಚಾರಿ?
ಘಾತಾತೋ ಯಪ್ಪ ಅಂದಿವ ದ್ರೋಣಾಚಾರಿ.
ಮಗ ಸತ್ತಾನ ವಿದ್ಯೆ ಹೆಂಗ್ ಮಾಡುದ?
ಮಗ ಸತ್ತನ ಯುದ್ಧ ಹೆಂಗ ಮಾಡ್ಲಿ?
ಹಾ.
ಮಾಡೋದೆಲ್ಲ ಮಗನ ಸಂಬಂಧ ತಿಳ್ಕೊಂಡ ತನ್ನ ರಥದ ಒಳಗ ಶರೀರ ಬಿಟ್ಟ ಜೀವಾತ್ಮ ಅಟ್ಟ ಕೈಲಿ ಎದ್ರ ಹೋತು, ಸ್ವರ್ಗಕ್ಕೆ ಹೋತು.
ಹಾ. ಹಾ. ಮಗನ ಹುಡುಕ್ಯಾಡ್ಲಾಕ.
ಮಗನ ಹುಡುಕ್ಯಾಡ್ಲಕ್ಕ.
ಹೌದು.
ಶರೀರ ಅಲ್ಲೇ ಬಿಟ್ಟ, ಜೀವ ಅಷ್ಟ ಹೋತು ಮಗನ ಹುಡುಕ್ಯಾಡ್ಲಕ್ಕ.
ಬಿಟ್ಟ. ತಿರುಗಿದ.
ತಿರುಗಿ ಹೊಳ್ಳಿ ಹೋಗಿ ನೋಡಿದ, ಮಗ ಸತ್ತಿಲ್ಲ, ಆನಿ ಸತ್ತತಿ ಅನ್ನೋದು ಗೊತ್ತಾತು.
ಹ್ಮ್ ತಿರುಗಿ ಬಂದ.
ತಿರುಗಿ ಬಂದು ಇನ್ನು ಶರೀರ ಒಳಗೆ ಕೂಡ್ಬೇಕಾಗಿತ್ತಲ್ಲ, ಪಾಂಡವ್ರನ್ನ ಬಿಡಬಾರದು ಥಟ ತೊಟ್ಟಿದ್ದ.
ಪಾಂಡವ್ರನ್ನ ಬಿಡಬಾರ್ದ. ಹಾ ಹಾ.
ಕೃಷ್ಣ ಪರಮಾತ್ಮ ಹೇಳ್ತಾನ ಪಾಂಡವ್ರಿಗೆ,
ಏನತ್ತ?
ಹೊಳ್ಳಿ ಅವ ಬಂದು ಈ ಶರೀರ ಒಳಗೆ ಸೇರಿದಂದ್ರ ನಿಮಗ್ ಉಳಗಾಲಿಲ್ಲ ಮಕ್ಕಳ್ರೆ, ಶರೀರ ಕಡದ ತುಕಡಿ ತುಕಡಿ ಮಾಡಿ ಒಗದು ಬಿಡ್ರಿ ಯುದ್ಧ ಭೂಮಿಯಾಗ ಅಂದ್ಬಿಟ್ಟ.
ನೀವ್ ಯಾರು ಉಳಿಯಂಗಿಲ್ಲ. ಹಾ ಹಾ. ಅವನ ಶರೀರ ಎಲ್ಲ ತುಕಡಿ ತುಕಡಿ ಮಾಡಿ ಒಗದು ಬಿಡ್ರಿ.
ತುಕಡಿ ತುಕಡಿ ಮಾಡಿ ಒಗಿರಿ ಅಂದಾಗ ಶರೀರ ಕಡದ ತುಕಡಿ ತುಕಡಿ ಮಾಡಿ ಒಗದ್ರು.
ಹಾ. ದ್ರೋಣಾಚಾರ್ಯ ಬಂದ.
ಹೊಳ್ಳಿ ಜೀವ ಬತ್ತು.
ಹಾ.
ತುಕಡಿ ಎಲ್ಲ ಗೋಳೆ ಮಾಡ್ಲಕತ್ತೀವ್ ನೋಡ್ಲಕತ್ತ, ತುಕಡಿ ಗೋಳೆ ಆಗ್ಲಿಲ್ಲ, ಕೆಲಸ ಕೊಡ್ಲಿಲ್ಲ.
ಹಾ ಹಾ. ಕೆಲಸ ಕೊಡ್ಲಿಲ್ಲ,
ಅಲ್ಲಿ ಒಂದು ದಗದಾಗಿತ್ರಿಪ್ಪ.
ಏನಾಗಿತ್ತ?
ನೀವು ಏನ ತುಕಡಿ ಎಲ್ಲ ಗೋಳೆ ಮಾಡ್ತಿದ್ಲ, ಆ ಜಾಗನ್ಯಾಗ ಒಂದು ನಾಯಿ ಸತ್ತು ಬಿದ್ದಿತ್ತು.
ಹಾ ಹಾ ಹಾ.
ಜೀವ ಬಂದು ನಾಯಿ ಶರೀರ ಒಳಗ ಹೊಕ್ಕ ಬಿಡ್ತು.
ಯಾರ್ದು? ದ್ರೋಣಾಚಾರ್ಯದು.
ದ್ರೋಣಾಚಾರ್ಯದ ಜೀವ ಬಂದು ನಾಯಿ ಶರೀರ ಒಳಗೆ ಹೊಕ್ಕತು.
ಹಾ ಹಾ, ತುಕಡಿ ಗೋಳೆ ಮಾಡ್ಲಾಕೈತು.
ತುಕಡಿ ಗೋಳೆ ಮಾಡ್ಲಕತ್ತು, ನಾಯಿ ಬಾಯಾಗ ಮಾಂಸದ ತುಕಡಿ ಹಿಡಿದು ಗೋಳೆ ಮಾಡ್ಲಕೈತು.
ಅವಾಗ
ಕೃಷ್ಣ ಸುಮ್ಮ ಕುಂಡ್ರಲಿಲ್ಲ. ಕಪಟ ನಾಟಿ ಕೃಷ್ಣ ನಾರದನ ಕಳಿಸಿಬಿಟ್ಟ.
ಏನತ್ತ?
ಹೋಗೋ ಎಲ್ರ ತುಕಡಿ ಗೋಳೆ ಮಾಡಿ ಗಿಡ್ಯಾನು, ಹೋಗು ಗೋಳೆ ಮಾಡುಗುಡದ.
ಹಾ
ಅವನೊಂದು ಮಾತು ಹೇಳಂದವ, ಅಲೋ ದ್ರೋಣ, ಮಾನವ ಶ್ರೇಷ್ಠವಾದ ಮಾನವ ಜನ್ಮ ಶರೀರ ಒಳಗಿದ್ದಾಗನ ಏನೂ ಮಾಡ್ಕೊಳ್ಳೋದು ನಿನಗಾಗ್ಲಿಲ್ಲ.
ಹಾ ದ್ರೋಣ. ಹಾ. ಈಗ ನಾಯಿ ಶರೀರದಾಗ ಬಂಸಿ.
ನಾಯಿ ಶರೀರ ಒಳಗೆ ಹೊಕ್ಕಿದಿ, ಯುದ್ಧ ಭೂಮಿಯಾಗಿನ ಮಂದೆಲ್ಲ ನಿನ್ನ ನೋಡಿ ನಗಲಕತ್ತದೋ, ಇದನ್ನೇನು ಮಾಡ್ತಿ, ಕನಿಷ್ಠ ಹೋಗಿ ಬಿಡತ್ತಂದ.
ಹಾ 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 ಬಿಡು ನಂದೇಹ.
ಅವಾಗ ನಾಯಿ ಶರೀರ ಬಿಟ್ಟ ಕಡಿಯಾಕಾದ.
ಹಾ.
ಅದಕ್ಕೆ ನಾಯಿ ಸದ್ದ ಭೂಮಿ ತಲೆ ಮ್ಯಾಗ ಒಂದ್ ಅಗದ ಮಾಡ್ತದ್ರಿ.
ಏನ?
ಕೆಳಗ ಕುಂಡ್ರಬೇಕಾದ್ರ ಧರುಣಿ ಮ್ಯಾಗ ಹಂಗ ಕುಂಡ್ರಂಗಿಲ್ಲ ಅದು.
ಹಾ. ಏನ್ ಮಾಡ್ತತಿ?
ಮೂರ್ ಸಲ ಸುತ್ತ ಹೊಡೆದ ತೆಳಗ್ ಕುಂಡ್ರತೈತಿ.
ಹಾ ಹಾ.
ದ್ರೋಣಾಚಾರ್ಯ ವಂಶ ಅದ್ರೊಳಗೆ ಹೊಕ್ಕೈತಿ.
ಹೌದೌದು.
ಶರೀರ ಕಮ್ಮಿ ಐತಿ ಅಂತ ನೀ ಹೇಳ್ತಿ ಅಂದ್ರ ನಾಯಿ ಶರೀರ ಸಹಿತ ನಿನಗ ಸಾಲಿಲ್ಲಲ್ಲ ನಿಮ್ಮ ಅಪ್ಪಗ.
ಹಾ.
ಏನ ಶರೀರ ಹೆಚ್ಚು ಏನ ಕಮ್ಮಿನೋ?
ಶರೀರ ಹೆಚ್ಚರ್ಲೆ.
ಹಾ.
ಶರೀರ ಹೆಚ್ಚೈತಿ ಅನ್ನಟ್ಲೇನ ಬಂದ ಅದ್ರೊಳಗೆ ಸೇರ್ಬೇಕಾಗೈತಿ.
ನಾಯಿ ಶರೀರ ಸಹಿ ಸಾಲಿಲ್ಲ ನಿಮಗ.
ಸಾಲಿಲ್ಲ.
ಹೌದು.
ಎಂತ ಶಕುನಿ, ಆ ಶಕುನಿ ಸಹಿತ ಸ್ವತಃ ಅಪ್ಪ ಹೇಳ್ತಾನ.
ಹಾ ಹೌದ್. ಹಾ. ಏನತ್ತ?
ಯಾವ ಗಾಂಧಾರ ದೇಶದ ರಾಜ ಸುಬಾಲ ಮಗ ಹೇಳ್ತಾನ.
ಹಾ ಹಾ. ಏನತ್ತ?
ಮತ್ತಿವ ಏನ್ ಮಾಡಿದೀವ್ ದುರ್ಯೋಧನ?
ದುರ್ಯೋಧನ
ಹಾಳಗೋಡ್ಯಾಗ ಹೋದ ಒಗದಾಗ ಬರೇ ಒಂದು ಮುಟ್ಟಿಗೆ ಅನ್ನ ತಿಂದು ಇವೇನು ಬದುಕ್ತಾವತ್ ಹೇಳಿ ಎಲ್ಲಾರ್ದು ಹೆಣ ಬೀಳಾಕೈತೆ.
ಹಾ. ಹಾ.
ಲಾಸ್ಟ್ ಶಕುನಿ ಉಳ್ದಾಗ ಅಪ್ಪ ಹೇಳ್ತಾನ, ಮಗನ ಸೇಡ್ ತೀರ್ಸ್ಕೊಲಕ್ಕ ನಿನ್ನೊಬ್ಬನ ಬಾಕಿ ಇಡ್ತೀವಿ ಹಿಂದ.
ಏನ್ ಹೇಳ್ತಾನ? ಹಾ. ಹಾ.
ಹೆಂಗ?
ಹೆಂಗ?
ಸತ್ತ ಮ್ಯಾಲತ್ತ ನನ್ನ ಶರೀರ ಹರ್ಕೊಂಡು ತಿನ್ನು, ನನ್ನ ಶರೀರ ಮಾಂಸ ತಿನ್ನು, ಹಿಂದ ಬೆನ್ನೆಲುಬುದಿಂದ ಎರಡು ಕೌಡಿ ಮಾಡ್ಕೊ, ನೀ ಅಂದದ ಆಗ್ತತಿ ಮುಂದ ಅಂದ.
ಹಾ. ಹೌದ್. ಹಾ. ಹಾ. ನಿನ್ನ ಮಾತು ಕೇಳ್ತಾವ.
ಶರೀರ ಕಮ್ಮಿ ಜರ್ಕರ್ ಇತ್ತಂದ್ರ ನಿನ್ನ ಶಕುನಿ ಶರೀರ ಹರ್ಕೊಂಡು ತಿಂದ ಬಳಕ ಕೌಡಿ ಆಗ್ಯಾವೋ, ಏನ್ ಅದ್ರಕಿ ಮೊದಲ ಕೌಡಿ ಮಾಡ್ಯಾನೋ?
ಹಾ. ಹಾ. ಏ ಇಲ್ಲ ಇಲ್ಲ, ಶರೀರ ಹರ್ಕೊಂಡು.
ಬಂದ ಮುಂದಿನ ಸಂಧಿ ಹೇಳ, ಶರೀರ ತಿಂದ ಬಳಕ ಕೌಡಿ ಆಗೈತಿವೋ ಏನ ತಿನ್ನೋಕಿಂತ ಮೊದಲ ಕೌಡಿ ಆಗ್ಯಾವೋ?
ಹಾ. ಹಾ. ಶರೀರ ಮೇಲೆ ಎಲ್ಲ ನಡ್ದೈತಿ.
ಶರೀರ ತಿಂದ ಬಳಕ ಆಗ್ಯಾವ ಅಂದಿ ಲಕ್ಷ್ಮಣ, ಹೋಗುತ್ನ್ಯಾಗ ಲತ್ತಿನ ತಿತ್ತಿ ಹಂಗ ಅಲ್ಲ ಮತ್ತ.
ಹಾ. ಹಾ
ನಾವೆಲ್ರ ನಿಂದ ಎಲ್ರ ಕಲ್ಲ ಕಮಲ್ಲ ಕದಗದ ನಂದ ಹಂಗಲ್ಲ.
ಹಾ.
ಏಕ ಮಾರ್ದೋತು ಕೂಡ ನಾ ಬಾಕಿ ಇಟ್ಟಪ್ಪ ಇಲ್ಲ.
ಹಾ.
ಅದಕ್ಕೆ ದೇವ್ರ ದೊಡ್ಡ ಮತ್ತಿಯಲ್ಲನ ಅವನು ಯಾವ ಹಡ್ದಾನ, ಅವನ ತಾಯಿ ತಂದೆ ಯಾರ?
ಹಾ. ಹಾ. ಯಾರ?
ದೇವ್ರ ದೇವ್ರ ಅಂತ ಬಾಯಿ ಬಾಡತ್ತೀರಿ, ಎಲ್ಲಿ ಅದಾನು ನಿಮ್ಮ ದೇವರ?
ಹಾ.
ಯಾವ ಭಾಡ್ಯಾನ ಮಗ ಹಡ್ದಾನ ಅವನಿಗೆ ಹೇಳವನ ತಾಯಿ ತಂದೆ ಹೆಸರ?
ಕವಿ ಕೇಳ್ತಾನ.
ಕವಿ ಕೇಳಕ್ ಹತ್ಯಾನ.
ಹಾ.
ದೇವ್ರ ದೇವ್ರ ಅಂತ ದೆವ್ವ ಬಡದತ್ತೇನು.
ಹಾ.
ದೇವರಿರುವುದು ಯಾವೂರ?
ಯಾವೂರ?
ರಾಯಬಾಗ ತಾಲೂಕ, ಜಿಲ್ಲಾ ಬೆಳಗಾವಿ, ಕಣದಾಳ ಊರ ನಿನ್ನ ಠಿಕಾಣಿ.
ಇವನ್ ಠಿಕಾಣಿ. ಅವಂದ
ಹಂಗ ನಿನ್ನ ದೇವ್ರದ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣಿ ಯಾವ್ದು, ದೇಶ ಯಾವ್ದು, ರಾಜ್ಯ ಯಾವ್ದು, ಇವಂದು ಯಾವಲ್ಲಿ ಅದಾನ?
ಬೇಕಲ್ಲ ಅವಂದು. ಹ್ಮ್ ಹ್ಮ್ ಇಲ್ಲೇ ಅದಾನ.
ಬಂದ್ರ ಹೇಳೋದು ಇರ್ಲಿಕ್ಕ ಮೂರ್ ಸಲ ಮುಕ್ಕಳಿ ಹೇಳಿದ್ರು ರೋಕ್ ಬೈ ಠೋಕ್ ನಾವು ಚಾಲು. ದೇವ್ರ ದೇವ್ರ ಅಂತ ದೆವ್ವ ಬಡದತೇನ. ಏ ದೇವರ ಇರವದು
ಯಾವೂರ?
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತೋ ತಮ್ಮ ಮ್ಯಾಲ ಜಂತಾರ ಇದರ.
ಅಂತಾರ ಇದರ ತಂತಾರ ಗಿಯಗ ಗಿಯಗ ಗಿಯ.
ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ
ಏ ಎಷ್ಟಾಯ್ತು ತಮ್ಮ ಅಂತಾರ ಜಂತಾರ ಇದರ ತಂತಾರ ಗಿಯಗ ಗಿಯಗ ಗಿಯ.
ಮ್ಯಾಲ ಜಂತಾರ ಇದರ. ಆರು ಶಾಸ್ತ್ರ ಹದಿನೆಂಟ ಪುರಾಣ ಏ ಕೂಗತಾವ್ರಿ ದೇವರ.
ದೇವರ ಹೆಸರ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕೊತ್ತ ಅತ್ತಾರ ಮನಿಗೆ.
ಶಾಸ್ತ್ರ ಓದಿಯ ದೇವರ ಸಿಗಲಾರ್ಕ ಸತ್ತಾರ ಆಧಾರ ಗಿಯಗ ಗಿಯಗ ಗಿಯ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗ್ಲಾರ್ಕ ಕೊತ್ತ ಅತ್ತಾರ ಮನಿಗೆ ನಡೆದಾರ.
ಏ ದೇವರ ಸಿಗಲಾರ್ಕ ಸತ್ತಾರ ಕೊಟ್ಟಾರ ಆಧಾರ ಗಿಯಗ ಗಿಯಗ ಗಿಯ.
ನಿನ್ನ ದೇವರಿದ್ದರ ಎಲ್ಲಿ?
ಎಲ್ಲಿ ಅದನ್ನ ತೋರಿಸೋ ತೋರಿಸೋ ತೋರಿಸೋ.
ನಿನ್ನ ಕಲಿಸಿದ ಗುರುವಿನ ಕರಸೋ.
ಗಿಯಗ ಗಿಯಗ ಗಿಯ.
ನಿನ್ನ ದೇವ್ರ ತೋರ್ಸುತ್ತನ ಒಪ್ಪು.
ಒಪ್ಪುವುದಿಲ್ಲ ನನ್ನ ಮನಸ್ಸು ನನ್ನ ಮನಸ್ಸು ಮನಸ್ಸು.
ಏ ಪ್ರಶ್ನೆ ತಿಳಿದದೇನ ಕನಸೋವ.
ಏನ ಕನಸು ಗಿಯಗ ಗಿಯಗ ಗಿಯ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಮಳ್ಳ ಹುಡುಗ ನೀನು ಸುಳ್ಳ ದೇವರಂತ ಮಳ್ಳ ಹುಡುಗ ನೀನು.
ಏನು ಕೇಳ್ತಾರ ನೋಡ್ರಿ ಹಿರಿಯ ಕವಿಗಳೇ.
ಏನತ್ತ?
ಸುಳ್ಳ ದೇವರಂತ ಮಳ್ಳ ಹಿಡದತ್ತೇನೋ.
ಹಾ ಹಾ ಹಾ
ಯಾವಲ್ಲಿ ಅದಾನವ ದೇವ್ರ?
ಕೆರೆ ನಡ್ದೈತೆ ಹಂಗ.
ಹಾ, ದೇವ್ರಿಗೆ ಸತ್ತಿಲ್ಲತ್ರಿ ದೇವ್ರ.
ಬಾರಿ ಬಾರಿ ಭಾರಿ ಹೇಳ್ಯಾನ.
ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ.
ಜನನಿಲ್ಲ, ಹಾ ಹಾ
ದೇವ್ರ ಸತ್ತಿಲ್ಲ ಅಂತ ಹೇಳ್ತಿ.
ಹೇಳ್ಯಾನ್ಲ.
ಮ್ಯಾಲ ಮತ್ತ ಕೃಷ್ಣ ಪರಮಾತ್ಮನ ಸ್ತೋತ್ರ ಮಾಡ್ತಿ.
ಅವನು ಒಬ್ಬ ದೇವ್ರ.
ಅವನು ಒಂದು ದೇವ್ರ.
ಹಾ ಹಾ
ದೇವ್ರುಗಳು ಸತ್ತಾವ್ರಿ ಜಗನ್ಯಾಗ.
ಹೆಂಗ?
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 ವರ್ಷಕ್ಕೊಮ್ಮೆ ಒಬ್ಬ ದೇವ್ರ ಸಾಯ್ತಾನ್ರಿ.
ಅದ್ಯಾವ ದೇವ್ರ?
ಜೋಕುಮಾರ್ನು ಒಂದು ಗಂಡ ದೇವ್ರ.
ಹಾ ಹಾ ಹಾ.
ಅಲ್ಲದ ಕೆಲಸ ಮಾಡಿ ವರ್ಷಕ್ಕೊಮ್ಮೆ ಬಡಿಸ್ಕೊಂಡು ಸಾಯ್ತೈತಿ ಮಧ್ಯಾಹ್ನ ರಾತ್ರಿ. ಅದೇನಂತಾರಲ್ಲ, ಮಧ್ಯಾಹ್ನ ರಾತ್ರಿ ಒಳಗನ ಇದು ಓಡಾಡ್ಸಿ.
ಹೌದೌದು. ಓಡಾಡ್ಸಿ.
ಹಂಗ ಅಲ್ಲ ಮತ್ತ.
ಹಾ ಹಾ.
ಯಾನ ಅಲ್ಲದ ಕೆಲಸ ಮಾಡಿ.
ಹಾ. ಹಾ, ಈ ಜೋಕುಮಾರ್ ದೇವ್ರ.
ಇವನು ಒಂದ್ ದೇವ್ರ, ಇವನು ಒಂದು ದೇವ್ರ.
ಹಾ. ಇವ್ ಬ್ಯಾಡ, ಇವ್ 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 ಬ್ಯಾರೆ ಜೋಕುಮಾರ್ ಇವ್.
ಇವ್ ಎಂತವ್ರಿ?
ಇವ್ ಬುಟ್ಯಾನ್ ಜೋಕುಮಾರ್ ಇವ್.
ಯಾವ್ದಕ್ಕಾದ್ರೂ ಬುಟ್ಟಿ ಬೇಕೇ. ಯಾವ ಏನ ಕೃಷ್ಣ ಪರಮಾತ್ಮ ದೊಡ್ಡವ.
ಮತ್ತೊಬ್ಬ ದೇವ್ರ ಯಾವ್ದ? ಅವನು ಒಬ್ಬ ದೇವ್ರ.
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ದ್ವಾಪರ ಯುಗ ಮುಗಿಲಾಕ ಬಂದಿತ್ತ.
ಯಾಕ?
ಹಾ.
ದ್ವಾಪರ ಯುಗದ ಅಂತ್ಯಕಾಲ ಬಂದಾಗ ಅಲ್ಲಿ ಒಂದು ಅಗದಾಗ್ಯದ ರೀ.
ಹಾ. ಏನಾತು?
ಕೃಷ್ಣ ಪರಮಾತ್ಮ ಒಂದ ಅರಣ್ಯದೊಳಗ ಗಿಡದ ಬಡ್ಡ್ಯಾಗ ಉದ್ದ ಕಾಲ ಮಾಡಿ ಮನೆಗಿದ್ದ.
ಗಿಡದ ಮನೆಗಿದ್ದ.
ಕೃಷ್ಣ ಪರಮಾತ್ಮ ಕಾಲ ಅಂಗಾಲದೊಳಗ ಒಂದು ಪದ್ಮಿತ್ತು.
ಪದ್ಮ.
ಹೊಳಿತಿತ್ತದ ಹೆಂಗ?
ಹಾ.
ಚಿಗರಿ ಕಿವಿ ಆ ಕಡೆ ಈ ಕಡೆ ಹೊಳ್ಳಾಡಿಸಿದಂಗ ಕಾಣಿತು.
ಹೌದ್.
ಅದೇ ಅಡವ್ಯಾಗ ಒಬ್ಬ ಬ್ಯಾಟಿ ಆಡ್ಬೇಕಂತೇಳಿ ಬ್ಯಾಡ ಹಾದು ನಡೆದಿದ್ದ.
ಏನ್ ನೋಡಿದವ?
ಇವನು ನೆದರ್ ಬಿತ್ರಿ ಅದ್ರ ಮ್ಯಾಲ.
ಅಂಗಾಲ ಮ್ಯಾಲ.
ಯಾವುದೋ ಚಿಗರಿ ಬ್ಯಾಟಿನ ಸಿಕ್ತು ನನ್ನ ಕೈಯಾಗ ಅಂದ.
ಅಂದ.
ಗಿಡದ ಮರಿಗೆ ನಿತ್ತ.
ಹಾ.
ತನ್ನ ಕೈಯಾಗಿರುವಂತ ಬಾಣ ತಗೊಂಡು ಹೊಡೆದ.
ಹೊಡೆದ.
ಅದೇ ಬಾಣ ಹೋಗಿ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು.
ನಡೀತ.
ಕ- ಜಾಗಾದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ.
ಮತ್ ಸತ್ತಿಲ್ ದೇವ್ರ ತಾ ನೀವು.
ಸತ್ತಿಲ್ಲ ದೇವ್ರ ಹೇಳ್ತೀನ, ದೇವ್ರಿಗೆ ಹುಟ್ಟಿಲ್ಲತ್ರಿ.
ಹುಟ್ಟಿಲ್ಲ.
ಹುಟ್ಟಾಮಲ್ಲತ್ತವ.
ಹಾ ಹಾ.
ಮ ಕೃಷ್ಣ ಪರಮಾತ್ಮ ಒಬ್ಬರು ಹೊಟ್ಟಿಲೆ ಹುಟ್ಟಿ ನೀನು ಹೌತಾ ಅವತಾರ ಆಗ್ಯಾವ ಹೆಂಗ?
ಆಗ್ಯಾವಲ್ಲ ಹುಟ್ಟುದು.
ವರ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ವಾಮದೇವ ಅವತಾರ, ಬೌದ್ಧ ಅವತಾರ, ಕಲಂಕಿ ಅವತಾರ, ಪರಶುರಾಮನ ಅವತಾರ, ರಾಮನ ಅವತಾರ.
ಹಾ. ಪರಶುರಾಮ. ಹತ್ತು ಸಲ ಸತ್ತ.
ಹತ್ತು ಸಲ ಸತ್ತು ಹತ್ತು ಸಲ ಹುಟ್ಟತ್ತು ನಿನಗೆ ಶ್ರಾಪ ಆಗ್ಯದ.
ಮತ್ತೆ ಹುಟ್ಟಿಲ್ಲ ಅಂತ ಹೆಂಗ್ ಹೇಳ್ತಾಯಿ?
ಹುಟ್ಟಿಲ್ಲ ಅಂತ ಹೆಂಗ್ ಹೇಳ್ತಿ?
ಹಾ.
ಅದು ಹೆಂಗಾಗ್ಲೈತಿ ಗೊತ್ತೇನ್ರಿ?
ಒಂದ್ ಅಗದ ಬ್ಯಾರೆ ಐತಿ.
ನಮ್ಮ ಲಕ್ಷ್ಮಣನಂತ ಒಂದು ಹುಡುಗ ಒಂದು ಹಾದಿ ದಂಡಿಗೆ ಒಂದು ಅಗದ ಮಾಡ್ಲತ್ತಿತ್ತತ್ರಿ.
ಹಾದಿ ದಂಡಿಗೆ ಲಕ್ಷ್ಮಣ ಅಂತ ಹುಡುಗಾಲ.
ಲಕ್ಷ್ಮಣನ ಇವ್ ಒಂದ್ ಅಗದ ಮಾಡ್ತಿದತ್ರಿ.
ಇವನ.
ಇವ್ ಮಾತಾಡೋ ಲೆಕ್ಕ ಆಗ್ಲೈತಿ ಹಂಗ.
ಹಾ.
ಹಾದಿ ದಂಡಿಗೆ ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ, ತೆಳಗ ಹೇಳ್ತಿದ್ದತ್ತಿಪ್ಪ.
ಹಾ. ಎರಡು ಕೆಲಸ ಮಾಡ್ಲಾತಿದ್ದ.
ಮನ್ ನಮ್ಮ ಹಿರಿಯರಂತ ಹಿರಿಯರ ಹಾದು ನಡೆದಿದ್ರು.
ಏನತ್ತಾರ ಅವ್ರು?
ಇವನು ನೋಡ್ರಿ ಅವ್ರ.
ಬೇದ್ರ ಅವ್ರು.
ಏ ತಮ್ಮ ಲಕ್ಷ್ಮಣ, ಒಂದ ತಿನ್ನೋದ್ರೆ ಮಾಡು, ಒಂದ ಹಾಕೋದ್ರೆ ಮಾಡು.
ಹಾ. ಬಕರ. ಹಾ.
ಇವೇನ್ ಅನ್ಬೇಕ್ರಿ ಆ ಮಾತಿಗೆ?
ಏನತ್ತಾನ?
ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳೋದ್ರಿ ಅಂದ್ ಇವ್ ಮಗ.
ಹಾ
ಅವ್ರಂದ್ರು ಹಿಟ್ಟು ಬೀಳುದು ಬೀಳಕತ್ತದ ತಮ್ಮ, ಯಾಕೋ ಜರ ದಮ ದಮ ಬೀಳತೈತಿ, ಇನ್ನೇಮಿ ತಿರು ಹಾಕು ಸಣ್ಣಂಗೆ ಬೀಳಿ ಅಂದ್ರ ಅವ್ರು.
ಹಾ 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 ಸಣ್ಣ ಬೀಳ್ತಕ್ಕ ಹಂಗ ತಿರುವಿ ಹಾಕೋದು ಅದನ್ನ.
ಹಂಗ ಹಾಕೋದು ಹಾಕೋದು ಅದನ್ನ ತಿರುವಿ. ಒಳಗೆ ನಾಟಕ ಎಂಥದ ವಿಷಯ ನೋಡಿದೇನಪ್ಪ?
ಹಾ ಮತ್ತಿನ ಬ್ಯಾರೆ ಹೇಳ್ಯಾನ.
ಏನಂತ ಹೇಳಿ ಏನತ್ರಿ?
ಬಬಲಾದಿ ಸದಾಶಿವ ಗಾಂಡದಾನತ್ತವ ದಿನ ಹಾಕಿಬಿಟ್ಟ ಮೂಲ ಪೂಟಿ ಪಾಚಾಕಿ ದೋಸ್ತರ ಹೋದ್ ದಿನತ್
ದಿನ ಹಾಕ್ತಾನೆ.
ಸದಾಶಿವಮುತ್ಯ ಗಾಂಡದಾನತ್ರಿ.
ಹಾ ಹಾ ಹರಿವೆ ಹಾವೇನ
ಗಾಂಡದಾನು ಹರಿವ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ಆದಿ ಗಂಡ, ಅನಾದಿ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿ ಗಂಡ, ಪುಂಡಿ ಪಚಾಕಿ ದೋಸ್ತರು ದಿನತ್ತ ಸದಾಶಿವಮುತ್ಯ ದೊಡ್ಡವ.
ಕೊಲ್ಲಾಪುರ ಮಹಾಲಕ್ಷ್ಮಿ ನೀವು ಒಬ್ಬ ಗಂಡ. ಹಾ ಅವ ದೊಡ್ಡ ಮತ್ತ
ಹುಚ್ಚ ಪ್ಯಾಲಿ ನಿನ್ನ ಓದೊಮ್ಮೆ ಚೆಂಡ ಹಿಡಿದು ಬಬಲಾದಿ ಊರಾಗ್ರೆ ತುರುಕಲೇನ?
ಯಾಕ
ವರ್ಷಕ್ಕೊಮ್ಮೆ ಸದಾಶಿವಮುತ್ಯನ ತೇರಿ ಎಳಿತೈತಿ ಜಾತ್ರೆಯಾಗ.
ಜಾತ್ರ್ಯಾಗ? ಹಾ
ಹಂಗ ಎಳೆಯಂಗಿಲ್ಲ ಅದು ತೇರ.
ಹೆಂಗ?
ತೇರಿ ಎಳಿಬೇಕಾದ್ರ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರತಾಯಿ ಸೀರೆ ಸುತ್ತಬೇಕ.
ಹಾ ಹಾ ಆಯ್ತು ಎಳಿತೈತಿ,
ಗೊಳ್ಳಂಗ ಗೊಚ್ಚಂಗ ನಡೀತು ನೋಡ್ರಿ ಕಣದಾಳ ತೇರ ಮುಂದಕ್ಕ.
ಎಲ್ಲಿ ಕರ ನಡೆಯಂಗಿಲ್ಲ.
ಅಲ್ಲ ನಿನ್ನ ನಿನ್ನ ಸೀರೆಯಾಗಿನ ಸೂರ.
ಇವನ್ ಹೆಂಗ್ರಿ?
ಹಾ ಹಾ
ಅದಕ್ಕ ಮ್ಯಾಲ ತೇರಿಗೆ ಸೀರೆ ಸುತ್ತಿದ್ರನ ತೇರ್ ಮುಂದೆ ಎಳಿತೈತಿ.
ಹಾ ಇಲ್ಲಾಂದ್ರೆ ಎಳೆಯಂಗಿಲ್ಲ.
ವರ್ಷ ಬಬಲಾದಿ ಊರಾಗ ಸದಾಶಿವಮುತ್ಯ ಯಾವಾಗ ಈ ಕಡೆ ಇವನು ದಗದ.
ಹಾ ಯಾವಾಗ ಮತ್ತ
ಇದಕ್ಕೆ ಮೊದಲೊಬ್ಬಿದ್ದ ಚಿಕ್ಕಯ್ಯ,
ಹಾ ಸಾರವಾಡ ಚಿಕ್ಕೈ ಮೊದಲಿ ನಾವು.
ಸಾರವಾಡ ಚಿಕ್ಕಯ್ಯ ಮೊದಲಿನವ.
ಹೌದೌದು.
ಸದಾಶಿವಮುತ್ಯ ದೊಡ್ಡ ಮಂದಿ ಲಕ್ಷ್ಮಣ.
ಹಾ
ಸದಾಶಿವಮುತ್ಯನಕ್ಕಿಂತ ಮೊದಲೊಬ್ಬ ಸಾರವಾಡ ಚಿಕ್ಕಯ್ಯ ತಾಯಿ ಹೋಗ್ಯಾನ ಅಲ್ಲಿ.
ಹೌದು.
ಒಂದ್ ಅಗದಾಗಿತ್ರಿ.
ಏನಾತು?
ಬಬಲಾದಿ ಊರಾಗ ಚಿಕ್ಕಯ್ಯ ಮುತ್ಯ ಮಠ ಕಟ್ಟಬೇಕತ್ತಿದ್ದ.
ಹಾ ಹಾ ನಿಂದ್ರ ಗುಡವಾರ ಅವನಲ್ಲಿ.
ಯಾರು ಜಾಗ ಕೊಡುವರಾಗಿದ್ರು, ಬರೇ ಒಂದು ಗಳಿಗೆ ನಿಂದ್ರು ಗುಡುವರಾಗಿದ್ರು.
ಅವಾಗ ಏನ್ ಮಾಡಿದ ಚಿಕ್ಕಯ್ಯ?
ಚಿಕ್ಕಯ್ಯ ಒಂದ್ ಅಗದ ಮಾಡಿದ.
ಎಲ್ಲಿ ಹೋದ?
ಇವ್ರು ನನಗ ಜಾಗ ಕೊಡಂಗಿಲ್ಲ ಬಾಯಿನ ಹೆಂಗ ಮಾಡ್ಲಿ ತಿಳ್ಕೊಂಡೆ ಸೀತಿ ಮನಿಗೆ ಹೋದ.
ಹಾ ಚಂದ್ರವ್ ತಾಯಿ ಕಡೆ.
ಚಂದ್ರವ್ವ ಇರೋ ಜಾಗ ಸೀತಿ ಮನೆಯಾಗಿದ್ದಳ ಚಂದ್ರವ್ವ.
ಹೌದು.
ಆಕಿ ತ್ಯಾಕ ಹೋದ.
ಹೋಗಿ ಕಾಲಿಗೆ ಬಿದ್ದ.
ಆಕಿ ಕಾಲಿಗೆ ಬೀಳ್ತಾನೆ ಹೆಂಗೆ, ಯವ್ವ ನನಗ ಮಠ ಇರ್ ಮಾಡ್ಬೇಕತ್ತನು ಒಂದ್ ಜರ ಜಾಗ ಕೊಡುವಾರಾಗ್ಯಾರ ಬಬಲಾದಿ ಒಳಗ.
ತಾಯಿ ಹಾ ಮಾಲ್ ಬಬ್ಲಾದಿ ಒಳಗ. ಹಾ ಹಾ ನೀ ಬಂದ
ನೀ ಬಂದ ಈಗೇನೀಗ ನನಗ ಜಾಗ ಇಸದು ಕೊಡಂಗ ಮಾಡ ಅಂದ.
ಆಕಿಗೆ ನಮಸ್ಕಾರ ಮಾಡಿದ.
ನಮಸ್ಕಾರ ಮಾಡ್ಲಾತ ಡೊಗ್ಗಿ ಹಿಂಗ ಸಲಾಮ್ ಹೊಡಿತಿದ್ದಿವ್ನ ಕಣದ ಚಿಕ್ಕೈ ಸಲಾಮ್ ಹೊಡಿತಿದ್ಯಲ್ಲೋ ಉಪಕಾರ ಇಡಿ.
ಹಾ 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 ಏನತ್ತ ಚಂದ್ರವ್ ತಾಯಿ? ಹಾ
ಯಾವಾಗ ಅವಾಗ ಹೇಳ್ತಾಳ, ಏ ಚಿಕ್ಕಯ್ಯ ನೀ ಊರಿಗೆ ಹೋಗಿ ಮುಟ್ಟು ಕುಡ್ದ ನಾ ಸುದ್ದಿ ಮಾಡಿರ್ತಾನ ಹೋಗ್ನಿ ಅಂದಳಾಕಿ.
ಹಾ ನಾ ಹೋಗಿ ಸುದ್ದಿ ಮಾಡಿರ್ತಾನ. ಹೌದು.
ಸೀತಿ ಮನಿದಿಂದ ಹೊಳ್ಳಿ ಬಬಲಾದಿ ಊರಿಗೆ ಬರ್ಬೇಕಾದ್ರೆ ಎರಡು ಮೂರು ದಿವಸ ಟೈಮ್ ಹತ್ತದ್ರಿಪ್ಪ, ನಡ್ಕೋತ ಬರ್ಬೇಕಲ್ಲ.
ಹಾ ಹೊಳ್ಳಿ ದಂಡಿ ಹಿಡಿದು ಬರ್ಲಾತಿದ್ದ. ಹಾ
ಇವ ಇನ್ನ ಹೊಳ್ಳಿ ಬಂದ ಊರು ಸೇರಗೂಡದ ನಮ್ಮ ತಾಯಿ ಚಂದ್ರವ್ವ ಸರ್ಪದ ರೂಪಿನ್ಯಾಗ ಬಂದು ಬಬಲಾದಿ ಊರು ಹೊಕ್ಕಿದಳು.
ಊರ್ ಸೇರಿಲ್ಲ ಆಕಿ ಅನಕ.
ಊರು ಸೇರಿಳು ಎಲ್ಲಾರ ಮನೆಗೆ ಒಟ್ಟು ಹೋಗುದು, ಹೆಡಿ ತೆಗೆದು ಆಡುದು, ಹೊರಗೆ ಬರುದು, ಅಂಜಿಕೆ ಹಾಕಿ ಮ್ಯಾಗ ಬುಸಾಡಿಸಿ ಹೊರಗೆ ಬಂದು ಬಿಡಾಕಿ.
ಹಾ ಅಂಜಿಕೆ ಹಾಕಿ ಬರೇ. ಹಾ
ಊರಾನ ಮಂದಿ ಎಲ್ಲ ಅಂಜಿ ನಡಗಲಕ್ ಹೈತು.
ಸಣ್ಣ ಮಕ್ಕಳ ಮರಿ ಅದಾವ.
ಸಣ್ಣ ಮಕ್ಕಳ ಮರ್ಯಾದ ಬಹುಶಃ ನಾವು ಚಿಕ್ಕೈಗೆ ಜಾಗ ಕೊಟ್ಟಿಲ್ಲ ನಮ್ಮ ಊರಾಗ, ಮಗನ ಅವಂದ ಆಗೈತಿ ಕಾ ಒಳಗೆ ಕೀಳ್ ಅಂದ್ರ ಆಕಿ.
ಈ ಹವತ್. ಹಾ ಹಾ ಹಾ
ಕೀಳ್ ಅಂದಾಗ ಊರ ಮಂದಿ ಎಲ್ಲ ಓಡಿ ಬರ್ತಾರ ಚಿಕ್ಕಯ್ಯನ ಕಡೆ.
ಏನತ್ತಾರ?
ಚಿಕ್ಕಯ್ಯ ನೀ ಏನು ಕೇಳ್ತಿ ಕೇಳ,
ಮೊದಲು ಈ ಹಾವ ಹೊರಗಾಕ.
ಕೊಡ್ತೀವಿ ಕರೆ ಮೊದಲಿ ಹಾವ ಹೊರಗೆ ಹಾಕಂದ್ರು.
ಹಾ, ಅನ್ಸಲಾಯ್ತು ಮಂದಿ ಎಲ್ಲ.
ಅವಾಗ ಹೇಳ್ತಾರೋ ಚಿಕ್ಕಯ್ಯಂದ ನಿಮ್ಮ ಮಾತಿನ ಮೇಲೆ ನನಗೆ ಭರೋಸಿಲ್ಲ,
ಹಾ ಹಾ. ಹಿಂಗ ಬಾಯಿ ಮಾತಿನ ಮೇಲೆ ಭರೋಸಿಲ್ಲ, ಜಾಗ ಕೊಡ್ತಾನ ನಂಗ.
ವಚನ ಕೊಡ್ರಿ ನನಗ, ಮಠ ಕಟ್ಲಕ್ಕ ಜಾಗ ಕೊಡ್ತೀನಿ, ನಂಗೆ ವಚನ ಕೊಟ್ರಿ ಅಂದ್ರ ಅಟ್ಟ ಹೊರಗೆ ಹಾಕ್ತಾನೆ, ಇರ್ಲಿಕ್ಕ ಇರ್ಲಿಕ್ಕ ನಮ್ಮ ಊರಾಗ ಅಂದಿವ.
ಆಯ್ತು, ಹೊರಗೆ ಹಾಕ್ತಾನ. ಹಾ ಹಾ
ಅಂದಾಗ ಅವಾಗ ಹೇಳ್ತಾರ ವಚನ ಕೊಟ್ರು.
ಹಾ
ಹೊಳಿ ದಂಡ್ಯಾಗ ಕೂತಿದ್ದ ಚಿಕ್ಕಯ್ಯ ಮುತ್ಯ ತೊಡಿ ಮ್ಯಾಲ ಬಂದ ಕೂತಳು ಚಂದ್ರವ ತಾಯಿ ಹೆಡಿ ರೂಪ ತಗೊಂಡ.
ಹಾ ಹಾ
ಹೆಡಿ ಮ್ಯಾಲ ಕೈ ಆಡಿಸಿ ಹೇಳ್ತಾನಿವ, ನೀ ಬಂದಿದ್ದಿ, ನಿನ್ನ ಕೆಲಸ ಮುಗಿತು, ನನಗೆ ಜಾಗ ಕೊಡ್ತಾನ ಅಂದಾರ, ಏನು ನೀ ನಡಿ ಎಲ್ಲಿದ ಅಂದವ.
ಯವ್ವ, ನಿನ್ ಕೆಲಸ ಮುಗೀತ, ನೀ ಹೋಗಿನ. ಹಾ ಹಾ
ಅವಾಗ ತಳಕೆ ಚಿಕ್ಕಯ್ಯ ಮಗನ ಬಾ ಅಂದಾಗ ಬರ್ಲಾಕ ಹೋಗಂದಾಗ ಹೋಗ್ಲಾಕ ನಿನ್ನ ಮನಿ ಹಾಳು ಮಾಡಿ ಅನ್ನೋ ನನ್ನ ಬಾ ಅಂದದಿ ಬಂದನಿ ಕೆಲಸ ಮುಗಿಸಿ ಕೊಟ್ಟನಿ, ಹೋಗತಿ ಹೋಗ್ತನ ಖರೆ, ನಿನ್ನ ಒಮ್ಮೆ ನುಂಗ್ಲಾಕ ನಾನ ಬರ್ತನ ಮಗನ ಹೊಳ್ಳೆ ಅಂದಾಳಕಿ.
ಹಾ ಹಾ ಈಗ ಹೋಗತಿ. ಹೋಗ್ತಾನ ಖರೆ. ಹಾ, ನುಂಗಾಗ ನುಂಗ.
ಇವೇನಂದ ಮಾತಿಗೆ ನುಂಗಾಗ ನುಂಗಾಕಿ ಖರೆ ಮೊದಲಿಗೆ ಹೋಗಂದಿವ.
ಹಾ ಹಾ ಹಾ
ಹೋದಳು ಮುಂದೊಂದು ಕೆಲವೊಂದು ದಿನ ಕಳೆದು ಹೊಳ್ಳೆ ಬತ್ತು ನೋಡ್ರಿ ಅವಧಿ ಒಂದು ಚಿಕ್ಕಯ್ಯ ಮುತ್ಯ ಅಂದ ಬಾಂದಳ, ಏ ಚಿಕ್ಕಯ್ಯ ಬಾ ಮಗನ ನಿನ್ನ ದಿನಮಾನ ಮುಗದ ನುಂಗಲಕ್ಕ ಬಂದನೆ ಅಂದಳು.
ಬತ್ತಿ ಉಂದ ಬಾಂಧಳ. ಹಾ, ಎಲ್ಲಿ ಹೋಗವ? ಹಾ ಹಾ
ಮುಕ್ಕಳಿ ಕಾಲಚ್ಚಿ ಓಡ್ತಿದ್ರಿ ಇವನ ಕಣದಾಳ ಚಿಕ್ಕಯ್ಯ.
ಎಲ್ಲಿ ಓಡಿದ?
ಓಡಿದ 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 ಅಡಗಲಕ್ಕ ನೋಡಿದ ಜಾಗ ಸಿಗಲಿಲ್ಲ, ಎಲ್ಲ ಕಡೆ ಅಡಗಲಕ್ಕ ಹತ್ತ ಜಾಗ ಸಿಗಲಿಲ್ಲ.
ಹಾ, ಎಲ್ಲಿ ಹೋಗವ? ಹಾ
ಮೂರೂರು ಸೀಮ್ಯಾಗ ಬಂದ ಆಕಿ ಕೈಯಾಗ ಸಿಕ್ಕ.
ಹಾ, ಹೆಂಗ?
ಅದು ಹೆಂಗ ಇನ್ನು ನುಂಗತಾಳ ಬಾ ಅಂತ ಹೇಳಿ ನೆಲದಾಗ ಇಳಿಲಕ್ಕ ಹತ್ತ, ಭೂಮಿಯಾಗ ಇಳಿಲಕತ್ತ.
ಭೂಮಿಯಾಗ ಇಳಿಲಕತ್ತ.
ಏ ಚಿಕ್ಕಯ್ಯ ಭೂಮಿಯಾಗ ಇಳಿತೀವೋ ಮಗನ ಅಂತ ಹೇಳಿ ತಿಳ್ಕೊಂಡೆ ಓಡಿ ಹೋಗಿ ಹಿಡಿಗುಡದ ಚಿಕ್ಕಯ್ಯನ ತಲೆಯಾಗಿನ ಜುಟ್ಟು ಚಂದ್ರನ ಕೈಯಾಗ ಬಂದು ಶರೀರ ಎಲ್ಲ ಮಣ್ಣಾಗ ಹೋತು, ಜುಟ್ಟಟ್ಟು ಕೈಯಾಗ ಬಂದು ಜಿಟ್ ಜುಟ್ಟನ ಕಿತ್ತಿ ಒಗದಾಳ.
ಹಾ, ಓಡಿ ಹೋಗಿ ಹಿಡಿಲಕ ಬಾ ಜುಟ್ಟಕ್ಕೆ ತಗೊಳ. ಹಾ, ಅವಾಗ
ಸದ್ದ ಇವ್ರ ಅಪ್ಪಗೆ ಈಗ ಬೋಳಿಲ್ಲ ಬುಚ್ಚಿಲ್ಲದ ಕಾಯಿ ಹೋಗ್ತತಿ ನೋಡ್ರಿ,
ಬಬಲಾದಿಗೆ ಪುಚ್ಚಿಲ್ದ ಕಾಯಿ ಹೋಗೈತಿ.
ಜುಟ್ಟು ಜುಟ್ಟಿಲ್ಲದ ಕಾಯಿ ಹೋಗ್ತತಿ.
ಹೌದೌದು, ನಮ್ಮಿಂದ.
ಯಾರಿಂದ? ನಮ್ಮಿಂದ.
ಹಾ ಹಾ
ನಾ ಎಲ್ಲ ನಿನಗ ಉಪಕಾರ ಮಾಡಂಟ್ಲಿ ಅಪಕಾರ ಮಾಡ್ಕೋತ ಬೆನ್ನತ್ತಿದೀವಿ ನನ್ನ ಕಾಲಾಗಿನ ಕರ್ರ.
ಆ ಚಂದ್ರನ ಕೈಯಾಗ.
ಆ ಚಂದ್ರನ ಕೈಯಾಗ ಆ ಮುತ್ಯನ ಜುಟ್ಟು ಹೋಗ್ಯಾವ, ಈ ಚಂದ್ರನ ಕೈಯಾಗ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೀಳ್ತಾನ.
ಹಾ,
ಹಂಗ ಅಲ್ಲ, ಹಂಗ ನೆತ್ತಿ ಮ್ಯಾಗ ಕಾಲು ಅಂದ್ರು ತಪ್ಪು ತಿಳಿದಿ.
ಕಿತ್ತು ಬಿಡು ಹೋಗ್ಲಿ. ಹಾ ಹಾ
ನೆತ್ತಿ ಮ್ಯಾಗ ಕಾಲು ಕೊಟ್ಟವ್ರು ಒಬ್ರು ಅದಾರ ನಿನಗ.
ಅವ್ರ್ಯಾರ?
ನಿಮ್ಮ ಪರಮಾತ್ಮನ ನೆತ್ತಿ ಮ್ಯಾಗ ಇಪ್ಪತ್ನಾಲ್ಕು ತಾಸು ಕಾಲು ಕೊಟ್ಟು ಕೂತಾಳ ನಮ್ಮ ಗಂಗವ್ವ.
ಇಳಿಸುವಲ್ಲಕ್ಕೆ ನಾವು.
ಆಕಿ ಕಡೆ ಹಿಡಿದು ಮಾತಾಡ್ತಾನ ಮತ್ತ ನಾ ಈಕಿ ವಿದ್ಯಾ ನನಗ ಬೇದಾಳನ ಬೇಡ, ನಾವು ಬೇದಿದ್ರು ಒಂದು ಆಧಾರ ಖಚ್ಚಿ ಐತಿ ನಮ್ಮ ಯಾವಾರ.
ಹಾ ಹಾ ಸರಿನೇ.